ಎಲ್ಲ ಅಭಿಮಾನಿಗಳಿಗೂ ಸಹ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ದಿನ ವರಮಹಾಲಕ್ಷ್ಮಿ ಹಬ್ಬ ಪ್ರಯುಕ್ತ ಶುಕ್ರವಾರ, ಶ್ರಾವಣ ಶುಕ್ರವಾರ ಮೂರನೇ ವಾರದಲ್ಲಿ ಈ ಒಂದು ಪೂಜೆಯನ್ನು ಮಾಡುತ್ತೇವೆ. ಈ ಪೂಜೆಯನ್ನು ಎಲ್ಲ ರೀತಿಯ ಜನರು ಸಹ ಮಾಡಬಹುದು. ಇದರಲ್ಲಿ ನಾವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಆನಂತರ ನಾವು ಸಮಯವನ್ನು ನೋಡಿ ಪ್ರತಿ ದಿನವೂ ಸಹ ನಾವು ಆಚರಣೆ ಮಾಡಿದಂತೆ ಶುದ್ಧೋದಕ ಇದರಿಂದ ಎಲ್ಲ ತೊಳ್ಕೊಂಡು ದೇವರ ಪಾತ್ರೆಗಳನ್ನು ಶುದ್ಧ ಮಾಡಿಕೊಂಡು ಆನಂತರ ಶುದ್ಧೋದಕ ತಂದು ಅದನ್ನು ಸ್ವಚ್ಛಗೊಳಿಸಿ ದೇವರ ಪಾತ್ರೆಗಳನ್ನು ಸಹ ಸಮಯಕ್ಕೆ ಸರಿಯಾಗಿ ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳಬೇಕು. ಆನಂತರ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡಿದ್ದೇ ಆದರೆ ಒಂದು ಯಶಸ್ಸು ನಮಗೆ ಕಟ್ಟಿಟ್ಟ ಬುತ್ತಿ. ಲಕ್ಷ್ಮಿಯು ಎಲ್ಲ ಮನೆಯಲ್ಲಿ ಬಂದು ಉತ್ತಮ ಒಂದು ಐಶ್ವರ್ಯ, ಅಂತಸ್ತು, ಆರೋಗ್ಯ ಎಲ್ಲ ರೀತಿಯಲ್ಲೂ ಯಶಸ್ಸನ್ನು ಕೊಡ್ತಕ್ಕಂಥ ವರವನ್ನು ನೀಡ್ತಕ್ಕಂಥ ತಾಯಿಯಾದ್ದರಿಂದ ವರಮಹಾಲಕ್ಷ್ಮಿ ಎಂದು ಪ್ರಸಿದ್ಧಿಯನ್ನು ಪಡೆದಿದ್ದಾಳೆ. ಈ ಒಂದು ವ್ರತವನ್ನು ನಾವು ಬಹಳ ಶ್ರದ್ಧೆ ಮತ್ತು ನಿಷ್ಠೆಯಿಂದ ಆಚರಿಸುತ್ತಾ ಬಂದಿದ್ದೇ ಆದರೆ ಎಲ್ಲ ಯಶಸ್ಸನ್ನು ಸಹ ನಮಗೆ ಆ ತಾಯಿ ನೀಡುತ್ತಾ ಬರುತ್ತಾಳೆ. ಪ್ರತಿ ವರ್ಷವೂ ನೀವು ಈ ಒಂದು ವ್ರತವನ್ನು ತಪ್ಪದೆ ನಾವು ಮಾಡುತ್ತಾ ಬರಬೇಕು. ವ್ರತ ಮಾಡುವುದು ಹೇಗೆ? ಎಲ್ಲರೂ ಸಹ ಗೃಹಿಣಿಯರು ಬೆಳಗ್ಗೆ ಎದ್ದು ಸ್ನಾನವನ್ನು ಮುಗಿಸಿಕೊಂಡು ಬೆಳಗ್ಗೆ 4 ಅಥವಾ 5 ಗಂಟೆಗೆ ಎಲ್ಲ ಕೆಲಸಗಳನ್ನು ಮುಗಿಸಿ ದೇವರ ಮುಂದೆ ಕೂತು ಒಂದು ಕಳಶ ಸ್ಥಾಪನೆಗಳನ್ನು ಮಾಡಿಕೊಳ್ಳಬೇಕು. ಉದಾಹರಣೆಗೆ ಇಲ್ಲಿ ಒಂದು ಈ ಉದಾಹರಣೆಗೆ ನಾನು ಇಲ್ಲಿ ಪಂಚಪಾತ್ರೆಯನ್ನು ನಾನು ಕಳಶ ಎಂದು ತಿಳಿದು ಈ ರೀತಿ ಬಲಗೈಯಿಂದ ಮುಚ್ಚಿಕೊಂಡು ಗಂಗೆ ಚ ಯಮುನೆ ಚ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಎಂದು ನಾವು ಇಷ್ಟಾರ್ಥ ಸಿದ್ಧಿಗೋಸ್ಕರ ದೇವರಲ್ಲಿ ನಾವು ಭಕ್ತಿಯಿಂದ ಬೇಡಿಕೊಳ್ಳುತ್ತಾ ಈ ಒಂದು ವ್ರತವನ್ನು ಮೊದಲನೆಯದಾಗಿ ಕಳಶಕ್ಕೆ ನಾವು ಎಲ್ಲ ಒಂದು ನಮ್ಮ ಭಕ್ತಿಯನ್ನು ಅರ್ಪಿಸುತ್ತಾ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಅದಕ್ಕೆ ಮೊದಲು ಕಳಶದಲ್ಲಿ ನಾವು ಹಾಕುವ ಒಂದು ಅನೇಕ ಒಂದು ಸುಗಂಧ ದ್ರವ್ಯಗಳನ್ನು ಅದರಲ್ಲಿ ಹಾಕಬೇಕಾಗುತ್ತೆ. ಏನು ಅಂದರೆ, ಈಗ ನೀವು ಗಂದಿಗೆ ಅಂಗಡಿಯಲ್ಲಿ ಹೋಗಿ ಕೇಳಿದಾಗ ಗೋಮೂತ್ರ ಅಂದರೆ ಸಿಗುತ್ತೆ. ಆನಂತರ ಗೋಚಕ್ರ, ಕವಡೆ ಅರಿಶಿನ ಬಣ್ಣದ್ದು, ಕಾಮಾಕ್ಷಿ ಬೀಜ, ಗುಲಗಂಜಿ, ಲಾವಂಚ ಬೇರು, ಪಚ್ಚ ಕರ್ಪೂರ, ಕಲ್ಲು ಸಕ್ಕರೆ ಅಥವಾ ಬೆಲ್ಲ ಎಲ್ಲವೂ ಸಹ ಮೊದಲನೇ ತಂದು ಎಲ್ಲ ಆರರಂತೆ ಒಂದು 6 ಕಮಲಾಕ್ಷಿ ಬೀಜ, 6 ಗೋಚಕ್ರ, 6 ಹಳದಿ ಬಣ್ಣದ ಕವಡೆಗಳು ಮತ್ತು ಒಂದು ಚಿನ್ನದ ಅಥವಾ ಬೆಳ್ಳಿ ಅಥವಾ ಸಾಧಾರಣ ಯಾವುದೇ ಒಂದು ನಾಣ್ಯವನ್ನು ಅದರಲ್ಲಿ ನಾವು ಅರ್ಪಿಸಬೇಕು. ಆ ಒಂದು ಕಳಶದಲ್ಲಿ ನಾವು ಬೇಕಾದರೆ ಡ್ರೈ ಫ್ರೂಟ್ಸನ್ನು ಸಹ ಹಾಕಿ ಬಳಸಬಹುದು. ನಿಮ್ಮ ದ್ರಾಕ್ಷಿ ಆಗಬಹುದು ಅಥವಾ ನಾವು ಬಳಸ್ತಕ್ಕಂಥ ಬಾದಾಮಿ ಎಲ್ಲ ಆರರ ಸಂಖ್ಯೆಯಂತೆ ನಾವು ಅದನ್ನು ಕಳಶದಲ್ಲಿ ಸ್ಥಾಪನೆ ಮಾಡಿ ಆನಂತರ ನಾವು ನಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಆ ದೇವರಲ್ಲಿ ಅರ್ಪಿಸುತ್ತಾ ಈ ಒಂದು ಕಳಶವನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು. ಆನಂತರ ಆ ಕಳಶಕ್ಕೆ ನಾವು ಮುಖವಾಡ ಮತ್ತು ವಸ್ತ್ರ ಎಲ್ಲವೂ ಸಹ ಅಲಂಕಾರವನ್ನು ಮಾಡುತ್ತಾ ಬರಬೇಕು. ಆನಂತರ ನಾವು ವ್ರತವನ್ನು ಆರಂಭಿಸಬೇಕು. ವ್ರತದಲ್ಲಿ ನಾವು ಪುಸ್ತಕದಲ್ಲಿ ನೀಡಿರುವಂತೆ ಎಲ್ಲ ರೀತಿಯ ಒಂದು ಪ್ರಸಾದಕ್ಕೆ, ನೈವೇದ್ಯಕ್ಕೆ ಮತ್ತು ಪಂಚಫಲಗಳು ಎಲ್ಲವನ್ನು ಸಿದ್ಧತೆಯನ್ನು ಮಾಡಿಕೊಂಡು ಪೂಜೆಗೆ ನಾವು ಆಸೀನರಾಗಬೇಕು. ಆನಂತರ ದೇವರಿಗೆ ಪ್ರಿಯವಾಗಿರ್ತಕ್ಕಂಥ ನೈವೇದ್ಯಗಳನ್ನು ತಾವು ಯಥಾಸ್ಥಿತಿಯಂತೆ ತಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಸಿಹಿಯನ್ನು, ಹೋಳಿಗೆ ಎಲ್ಲ ರೀತಿಯ ಒಂದು ಅಡುಗೆಯನ್ನು ಮಾಡಿ ದೇವರಿಗೆ ನೈವೇದ್ಯಕ್ಕೆ ಅರ್ಪಿಸಬೇಕು. ಈ ಒಂದು ವ್ರತ ಬಹಳಷ್ಟು ಉತ್ತಮ ರೀತಿಯಾದ ವ್ರತ, ನಮ್ಮ ಕಷ್ಟಗಳನ್ನು ಬೇಗ ಪರಿಹರಿಸ್ತಕ್ಕಂಥ ಒಂದು ವ್ರತವಾಗಿದೆ. ಇದನ್ನು ನಂಬಿದರೆ ಮಾತ್ರ ದೇವರು ನಮ್ಮಲ್ಲಿ ಎಲ್ಲ ಯಶಸ್ಸು ಕೊಡ್ತಾನೆ ಅಂತ ಕೊಡ್ತಾಳೆ. ಆ ತಾಯಿ ನಮ್ಮ ಹಿಂದೆಯೇ ಇರ್ತಾಳೆ, ಯಶಸ್ಸಿನ ಒಂದು ದಾರಿಯನ್ನು ತೋರಿಸ್ತಾಳೆ ಅಂತ ಹೇಳ್ತಾ ಈ ಒಂದು ದಿನ ನಾವು ವರಮಹಾಲಕ್ಷ್ಮಿಯ ಒಂದು ವ್ರತವನ್ನು ಆಚರಿಸುತ್ತಿದ್ದೇವೆ. ಅದರಲ್ಲಿ ನಾವು ಈ ಕುಂಕುಮಾರ್ಚನೆಯನ್ನು ಸಹ ನಾವು ಮಾಡಬೇಕು. ಕುಂಕುಮಾರ್ಚನೆ ಮಾಡಿದ ನಂತರ ಈ ಒಂದು ಮುತ್ತೈದೆಯರಿಗೆ ಸಾಯಂಕಾಲ ಬಾಗಿನವನ್ನು ಕೊಡಬೇಕು. ಅದರಲ್ಲಿ ನೀವು ಅರ್ಚನೆ ಮಾಡಿರ್ತಕ್ಕಂಥ ಒಂದು ಕುಂಕುಮವನ್ನು ಎಲ್ಲರಿಗೂ ನೀಡಿ, ಪಾನಕ ಅಥವಾ ಹೆಸರುಬೇಳೆ, ನೀವು ಮಾಡಿರ್ತಕ್ಕಂಥ ಯಾವುದಾದರೂ ವಿಶೇಷ ಒಂದು ಗಿಫ್ಟು ಅಂದರೆ ರಿಟರ್ನ್ ಗಿಫ್ಟು ತಂದಿದ್ದರೆ ಅಥವಾ ಬ್ಲೌಸ್ ಪೀಸು, ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲವೂ ಸಹ ಆ ಒಂದು ಮುತ್ತೈದೆಯರಿಗೆ ನೀವು ಅರಿಶಿನ ಕುಂಕುಮವನ್ನು ಕೊಟ್ಟು ಮಡಿಲು ತುಂಬಿದರೆ ಭಾಳ ಯಶಸ್ಸು ನಿಮಗೆ ಸಿಕ್ಕೇ ಸಿಗುತ್ತದೆ. ಇದೊಂದು ವ್ರತ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಮತ್ತು ಆರತಿ ಸಾಯಂಕಾಲ ನೀವು ಆರತಿಯನ್ನು ಎತ್ತಿ ಆನಂತರ ನೀವು ಒಂದೇ ದಿನದಲ್ಲಿ ವಿಸರ್ಜನೆ ಮಾಡಲು ನಾವು ಸಮಯ ನೋಡಿ ಅದನ್ನು ಕದಲಿಸಬಹುದು. ಅದೇ ರೀತಿ 3 ದಿನ ಕೆಲವರು ಪೂಜೆ ಮಾಡುತ್ತಾರೆ, ಇನ್ನು ಕೆಲವರು ಒಂದೇ ದಿನವೇ ಆ ಒಂದು ದೇವಿಯನ್ನು ವಿಸರ್ಜನೆ ಮಾಡುತ್ತಾರೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಒಂದು ವ್ರತವನ್ನು ಆಚರಿಸಬಹುದು. ನಾವು ಒಂದು ವೇಳೆ ನಾವು ನಂಬಿದಷ್ಟು ಈ ಮಹಾತಾಯಿ ನಮ್ಮನ್ನು ಕೈ ಹಿಡಿಯುತ್ತಾಳೆ. ಅದರಿಂದ ಈ ಒಂದು ವ್ರತ ಎಲ್ಲರೂ ಆಚರಿಸಿ ಆ ಒಂದು ದೇವಿ ಕೃಪೆಗೆ ತಾವು ಪಾತ್ರರಾಗಿರಿ ಅಂತ ಹೇಳ್ತಾ, ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ಎಲ್ಲರೂ ಸಹ ಯಶಸ್ಸು ಈ ಹಬ್ಬದಿಂದ ನಿಮಗೆ ಸಿಗಲಿ. ಎಲ್ಲರಿಗೂ ಸಹ ನಿಮ್ಮ ಅಂತಸ್ತು ಇನ್ನೂ ಐಶ್ವರ್ಯ ಹೆಚ್ಚಾಗಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಒಂದು ವಿಡಿಯೋವನ್ನು ತಮಗೆ ಮಾಡಲು ಇಚ್ಛಿಸುತ್ತಿದ್ದೇನೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ. ನಮೋಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ಮಹಾಲಕ್ಷ್ಮೀ ನಮೋಸ್ತುತೇ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ. ಸರ್ವರಿಗೂ ನಮಸ್ಕಾರ.